Hi friends, welcome to my channel. ಇವತ್ತು ನಾನು ತೋರಿಸ್ತಿರೋ ಅಡುಗೆ ಬಂದು Sabsige Soppu Upsaaru. ಅದಕ್ಕೆ ಏನೇನು ಸಾಮಾನು ಬೇಕಂದರೆ ಎರಡು ಕಟ್ಟು ಸಬ್ಸಿಗೆ ಸೊಪ್ಪು ತಗೊಳ್ಳಿ, ಎರಡರಿಂದ ಮೂರು ಬೌಲಷ್ಟು ತೊಗರಿ ಬೇಳೆ ತಗೊಳ್ಳಿ, ಸ್ವಲ್ಪ ತೆಂಗಿನ ತುರಿ, ಮೂರರಿಂದ ನಾಲ್ಕು ಬದನೆಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎರಡು ಈರುಳ್ಳಿ, ಕರಿಬೇವು, ಹುಣಸೆಹಣ್ಣು, ತೆಂಗಿನ ತುರಿ, ಒಂದು ಸ್ಪೂನ್ ಸಾಂಬಾರು ಪೌಡರ್, ಉಪ್ಪು. ಈಗ ನಾವು ಒಲೆ ಮೇಲ್ಗಡೆ ಒಂದು ಲೀಟರ್ ನೀರು ಹಾಕಿಬಿಟ್ಟು ಬಾಯ್ಲ್ ಮಾಡಬೇಕು. ಅದನ್ನು ಒಂದು ಒಂದೂವರೆ ಲೀಟರ್ ಹಾಕಿದ್ರೂ ಓಕೆ. ನಾವೇನು ತೊಗರಿಬೇಳೆ ತೊಗೊಂಡಿದ್ವು ಅದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿದ ನಂತರ ನಾವೇನು ಕುದಿಯೋಕ್ಕಿಟ್ಟಿರ್ತೀವಲ್ಲ ನೀರು, ಅದಕ್ಕೆ ಆ ತೊಗರಿಬೇಳೆನ ಹಾಕಬೇಕು. ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿ, ಆವಾಗ ಗಲೀಜು ಏನಿದ್ರು ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಅದೇ ನೀರಿಗೆ ಬದನೆಕಾಯಿ ಹಾಕಿ, ಒಂದು ಸ್ವಲ್ಪ ಸೀಳ್ಕೊಂಡು ಮಧ್ಯಕ್ಕೆ ಸೀಳ್ಕೊಂಡು ಬದನೆಕಾಯಿ ಹಾಕಿ, ಅದ್ರ ಜೊತೆಗೆ ಬೆಂದ್ಕೊಂಡು ಹೋಗ್ಬಿಡುತ್ತೆ ಅದು. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಬಾಯ್ಲ್ ಆಗ್ತಾಯಿದೆ ಫುಲ್ಲು. ಈಗ ಬದನೆಕಾಯಿ ಎಲ್ಲ ಬಾಯ್ಲ್ ಆಗಿದ್ದಾದ್ಮೇಲೆ ಬದನೆಕಾಯಿ ತೆಗೆದ್ಬಿಟ್ಟು ನೋಡಿ, ಸ್ವಲ್ಪ ಪ್ರೆಸ್ ಮಾಡಿ ನೋಡಿ, ಫುಲ್ಲು ಸಾಫ್ಟ್ ಆಗಿತ್ತಂದರೆ ಬದನೆಕಾಯಿ ಚೆನ್ನಾಗಿ ಬೆಂದಿದೆ ಅಂತ. ಸೊ ಅವಾಗ ಬದನೆಕಾಯಿ ಅಷ್ಟನ್ನೇ ಹೊರಗಡೆ ತೆಗೆದು ಇಟ್ಕೊಳ್ಳಿ ಸಪ್ರೇಟಾಗಿ. ಇನ್ನು ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಫುಲ್ಲು ಕಲ್ಸ್ಕೊಂಡು ಹೋಗ್ಬಿಡುತ್ತೆ ಬದನೆಕಾಯಿ. ಆಗಾಗ ಚೆಕ್ ಮಾಡ್ತಾರೆ. ಬದನೆಕಾಯಿ ಬೆಂದಿದೆ ಅಂತ ಗೊತ್ತಾದ ತಕ್ಷಣ ತೆಗೀರಿ. ಬದನೆಕಾಯಿ ತೆಗ್ದಿದ ತಕ್ಷಣ ನಾವೇನು ಹೆಚ್ಚಿಟ್ಕೊಂಡಿರ್ತೀವಲ್ಲ Sabsige Soppu, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದೇ ಕುದೀತಿರೋ ನೀರಿಗೆ ಹಾಕಿ. ಬೇಳೆ ಸ್ವಲ್ಪ ಬೆಂದಿದ್ದಾದ್ಮೇಲೆ ಹಾಕಿ. ಆಮೇಲೆ ಅದಕ್ಕೆ ತೆಂಗಿನ ತುರಿ ಹಾಕಿ, ಸ್ವಲ್ಪ ಒಂದೆರಡು ಸ್ಪೂನಷ್ಟು ತೆಂಗಿನ ತುರಿ ಹಾಕಿ. ಬೇಳೆ ಒಂದು ಅರ್ಧ ಬೆಂದಿದ್ದಾಗಿದ್ದಾದಮೇಲೆ ನೀವು Sabsige Soppu ಹಾಕಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ತುಂಬ ಜಾಸ್ತಿನೂ ಹಾಕಬೇಡಿ, ಆಮೇಲೆ ಬೇಳೆ ಎಲ್ಲ ಫುಲ್ ಉಪ್ಪಾಗಿಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕಿ ಉಪ್ಪು. ಇವಾಗ ಪ್ರೆಸ್ ಮಾಡಿ ನೋಡಿ, ಚಿನ್ನ ಕ್ಲೀನಾಗಿ ಸ್ಮ್ಯಾಶ್ ಆಯಿತು ಅಂದರೆ ಬೇಳೆ ಚೆನ್ನಾಗಿ ಬಂದಿದೆ ಅಂತ. ಈಗ ಬೇಳೆ ನೀರು ಮತ್ತು ಸಬ್ಬಕ್ಕಿ ಎಲ್ಲದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಸಪ್ರೇಟ್ ಮಾಡ್ಕೊಳ್ಳೋದು ಒಂದು ಸಾರಾಗುತ್ತೆ, ಒಂದು ಪಲ್ಯ ಮಾಡೋಣಂತೆ. ಸೊಪ್ಪು ಬೇಳೆ ಸಪ್ರೇಟ್ ತೊಗೊಂಡಿರೋದ್ರಲ್ಲಿ ಪಲ್ಯ ಮಾಡೋಣ, ಸಪ್ರೇಟ್ ದಾಲ್ ನೀರಲ್ಲಿ ಸಾರು ಮಾಡೋಣ. ಬದನೆಕಾಯಿ ಏನು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಸ್ವಲ್ಪ ಓಪನ್ ಮಾಡಿ ನೋಡ್ಕೊಳ್ಳಿ ನೀಟಾಗೆ. ನೋಡ್ಕೊಂಡಿದ್ದಾದಮೇಲೆ ಅದನ್ನು ಒಂದು ಪಾತ್ರೆಗೋ ಯಾವುದಕ್ಕಾದ್ರೂ ಹಾಕಿ ಅದನ್ನು ಫುಲ್ಲು ಸ್ಮ್ಯಾಶ್ ಮಾಡಬೇಕು.
ಇದನ್ನು ಮಿಕ್ಸಿಗೆ ಹಾಕಬೇಡಿ ಫ್ರೆಂಡ್ಸ್, ಮಿಕ್ಸಿಗೆ ಹಾಕಿದ್ರೆ ಫುಲ್ಲು ಸಾಫ್ಟ್ ಪೇಸ್ಟ್. ಇದ್ರ ಜೊತೆಗೆ ಬೇಳೆ ಸೊಪ್ಪು ಏನು ಬೇಯಿಸ್ಕೊಂಡಿರ್ತೀವೋ ಅದನ್ನು ಹಾಕಿ ಕುಟ್ಕೊಳ್ಳಿ. ಒಂದೆರಡು ಸ್ಪೂನ್ ಬೇಳೆ ಸೊಪ್ಪು ತೊಗೊಂಡು ಚೆನ್ನಾಗಿ ಕುಟ್ಕೊಳ್ಳಿ. ಅದನ್ನು ಕೂಡ ಕೈಯಲ್ಲೇ ಫುಲ್ ಸ್ಮ್ಯಾಶ್ ಆಗಿಬಿಡುತ್ತೆ, ನಾವು ಮಿಕ್ಸಿ ಹಾಕೋದೇ ಬೇಡ. ನೋಡಿ, ಇದು ಸಪ್ರೇಟ್ ಮಾಡಿರೋದು ಸೊಪ್ಪು ಮತ್ತು ಬೇಳೆ. ಇದರಲ್ಲಿ ಪಲ್ಯ ಮಾಡೋಣ. ನಾವಾಗಲೇ ಏನು ಹಸಿಮೆಣ್ಸಿಕಾಯಿ ತೊಗೊಂಡಿದ್ವಲ್ಲ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೇನಕ್ಕೆ ಅಂದರೆ ಸಾಂಬಾರಿಗೆ ಚಟ್ನಿ ಮಾಡ್ಕೋಬೇಕು, ಅದು ಹಸಿಮೆಣ್ಸಿಕಾಯಿ ಚಟ್ನಿ ಮಾಡ್ಕೋಬೇಕು. ಅದಕ್ಕೆ ಬರೀ ಹಸಿಮೆಣ್ಸಿಕಾಯಿ ಹಾಕಿದ್ರೆ ತುಂಬ ಖಾರ ಆಗುತ್ತೆ. ಸೊ ಲೈಟಾಗಿ ರೋಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು. ಅದು ಫ್ರೈ ಆದಮೇಲೆ ಅಷ್ಟನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ನೋ ಅಷ್ಟು ಒಂದೇ ಸಲ ಹಾಕ್ಕೋಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ತೊಗೊಂಡಿರೋ ಸ್ವಲ್ಪ ಮೆಣಸಿನ್ಕಾಯಿ ಉಳಿಸ್ಕೊಳ್ಳಿ ಸ್ವಲ್ಪ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಏನು ತೊಗೊಂಡಿದ್ವೋ ಅದನ್ನು ಹಾಕಿ, ಬೆಳ್ಳುಳ್ಳಿ ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳಿ. ಉಪ್ಪು ಹಾಕ್ಕೊಳ್ಳಿ, ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳಿ ಅದನ್ನು. ಸೊ ಅದೇನು ರುಬ್ಬಿಟ್ಟಿರ್ತೀವಲ್ಲ ಆ ಪೇಸ್ಟ್ನ ನಾವು ನೀರು ತೆಗ್ದಿಟ್ಟಿರ್ತೀವಲ್ಲ ದಾಲ್ ಮತ್ತು ಸೊಪ್ಪಿಂದು, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ನೋಡ್ಬಿಟ್ಟು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು. ಒಂದೇ ಸಲ ಎಲ್ಲ ಹಾಕಬೇಡಿ, ತುಂಬ ಖಾರ ಆಗಿಬಿಟ್ರೆ ತಿನ್ನೋಕ್ಕಾಗೋದಿಲ್ಲ. ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಕೊಳ್ಳಿ. ನಾವೇನು ಜಜ್ಜಿಟ್ಟಿರ್ತೀವಲ್ಲ ಬದನೆಕಾಯಿ ಮತ್ತು ಸೊಪ್ಪು ಕಾಳು ಎಲ್ಲದನ್ನು, ಅದನ್ನು ಇದಕ್ಕೆ ಮಿಕ್ಸ್ ಮಾಡೋಣಂತೆ. ಆಗ ಸ್ವಲ್ಪ ತಿಕ್ನೆಸ್ ಬರುತ್ತೆ. ನಂತರ ಇದಕ್ಕೆ ಹುಣಸೆಹಣ್ಣಿನ ರಸ ಹಾಕೋಣ, ಒಂದು ಎರಡು ಮೂರು ಸ್ಪೂನ್ ಹಾಕಿ. ಇದನ್ನು ಅಷ್ಟೇ ಟೇಸ್ಟ್ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದೇ ಸಲ ಜಾಸ್ತಿ ಹಾಕಿದ್ರೆ ತುಂಬ ಜಾಸ್ತಿ ಆಗಿಬಿಡತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಉಪ್ಪು ಒಂದು ಸಲ ಟೇಸ್ಟ್ ನೋಡಿ, ಉಪ್ಪು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ನಾವು ಬೇಯುವಾಗಲೇ ಹಾಕಿರ್ತೀವಲ್ಲ ಸ್ವಲ್ಪ. ಸೊ ನೋಡಿಕೊಂಡು ಇನ್ನು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕಿ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ Sabsige Soppu Upsaaru ready to eat. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಈಗ ನಾನು ಪಲ್ಯ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಸೊಪ್ಪು ಮತ್ತು ಕಾಳಿಂದು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ ಹಾಕಿ, ಈರುಳ್ಳಿ ಹಾಕಿ. ಸಾಸಿವೆ ಸಿಡಿದ ನಂತರ ನಂತರ ಕರಿಬೇವು ಮತ್ತು ಹಸಿಮೆಣ್ಸಿಕಾಯಿ ಏನು ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ ನಾವು ಇದಕ್ಕೆ ಫಸ್ಟು.
ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕೋಣ. ಸಾಂಬಾರು ಪುಡಿ ಹಾಕಿದ್ರೆ ಟೇಸ್ಟು ಆಮೇಲೆ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಇಲ್ಲಿ ಎಕ್ಸಸ್ ವಾಟರ್ ಏನಿರುತ್ತೆ ಅಲ್ಲ, ಅದನ್ನೆಲ್ಲ ಸ್ವಲ್ಪ ಹಿಂಡ್ಕೊಂಡ್ಬಿಟ್ಟು ನಾವೇನು ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಪಲ್ಯಕ್ಕೆ, ಅದಕ್ಕೆ ಹಾಕ್ಕೊಳ್ಳೋಣ ಅಂತ. ನಾವು ಏನು ಬೇಯಿಸ್ಕೊಂಡಿರ್ತೀವೋ ಅದನ್ನೇ ಹಾಕ್ಬಿಟ್ರೆ ಫುಲ್ ನೀರು ನೀರು ಇರುತ್ತೆ ತಿಂತಾಯಿದ್ರೆ. ಸೊ ಅದಕ್ಕೆ ಎಕ್ಸಸ್ ವಾಟರ್ ಏನಿರುತ್ತಲ್ಲ ಅದನ್ನೆಲ್ಲ ಫುಲ್ ತೆಗ್ದುಬಿಡೋಣ. ಎಕ್ಸಸ್ ವಾಟರ್ ಏನು ತೆಗ್ದಿರ್ತೀವಲ್ಲ ಅದನ್ನು ಉಳಿದಿದ್ದೆಲ್ಲ ಅದು ಕಟ್ಟೋದು ಸಾಂಬಾರಿಗೆ ಹಾಕಿ ಕಾಯಿ ತುರಿ ಹಾಕಿ ಚೆನ್ನಾಗಿ ಕಲಸಿ. ಈಗ Sabsige ಸೊಪ್ಪಿನ ಪಲ್ಯ ರೆಡಿ. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ಮುದ್ದೆ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಇದು. ಮುದ್ದೆ, Sabsige ಸೊಪ್ಪಿನ ಉಪ್ಸಾರು ಮತ್ತು ಕಾಳು ಪಲ್ಯ.